ಕೆಲವ್ರಿಗೆಲ್ಲ ಅಬ್ಸರ್ವರ್ಸ್ ಆಗಿ ಹೋಗ್ಬೇಕು ಅಂತ ಹೇಳಿದ್ವಿ. ಗಾಂಧಿ ಪಾರ್ಕ್ ಬಗ್ಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಭೆ ಇಪ್ಪತ್ತೊಂದನೇ ತಾರೀಕು ನಡೆಸ್ತಾ ಇದ್ವಿ.
ಅಣ್ಣ, ಫೋನ್ ಹಿಂದೆ ತೊಗೊಳ್ರಿ ಒಂಚೂರು.
ಸೊ ಅದಕ್ಕೆಲ್ಲರೂ ವೀಕ್ಷಕರಾಗಿ ಹೋಗೋಣ. ಎಲ್ಲ ಪದಾಧಿಕಾರಿಗಳಿದ್ದಾರೆ, ನಿಮ್ಮ ಜವಾಬ್ದಾರಿ ಮಾಡಬೇಕು. ನೂರು ಕಾಂಗ್ರೆಸ್ ಕಚೇರಿ ಕಟ್ಟಬೇಕು ಅಂತ ಏನು ತೀರ್ಮಾನ ಮಾಡಿದ್ವಿ. ಆ ನೂರು ಕಾಂಗ್ರೆಸ್ ಕಚೇರಿಗಳಿಗೆ ಎಲ್ಲೆಲ್ಲಿ ಬರೀ ಎಪ್ಪತ್ತೆರಡು ಈಗ ಅರ್ಜಿಗಳು ಬಂದಿದೆ, ನಾವು ಸಿದ್ಧತೆ ಮಾಡ್ತಾ ಇದ್ದೀವಿ. ಸೊ ಮಿಕ್ಕಿದ್ದೆಲ್ಲ ಸೇರಿ ನೀವು ನೂರನ್ನು ಕಂಪ್ಲೀಟ್ ಮಾಡಬೇಕು ಅಂತೆಲ್ಲ ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಮತ್ತು ಸೀನಿಯರ್ ಲೀಡರ್ಸ್ ಪಕ್ಷದ ಜವಾಬ್ದಾರಿ ತೆಗೆದುಕೊಳ್ಬೇಕು. ಯಾಕೆಂದರೆ ಎಮ್ ಎಲ್ ಎಸ್ ಬೇರೆ ಬೇರೆ ಜವಾಬ್ದಾರಿ ಇರ್ತಾರೆ, ಅವರೆಲ್ಲ ಪದಾಧಿಕಾರಿಗಳು ಇರ್ತಾರೆ.
ಚೂರಿಂದ ಹೇಳಿ ಅಣ್ಣ, ಚೂರಿಂದ ಬರೋಣ ಮೊಬೈಲ್. ನೀವೇ ಹಿಂದೆ ಬನ್ನಿ ಒಂಚೂರು.
ಯಾವ ಡಿನ್ನರು ಇಲ್ಲ, ಯಾವ ಪಾಲಿಟಿಕ್ಸ್ ಇಲ್ಲ, ಏನು ಅವಶ್ಯಕತೆ ಇಲ್ಲ.
ಬನ್ನಿ ಹಿಂದಕ್ಕೆ, ಹೇಳದ್ಮೇಲೆ ಬರಬೇಕು.
ಸರ್, ವಿನಯ್ ಗುರುಜಿ ಅವರು ಇವತ್ತು d k Shivakumar ಅವರು ಇದೇ ಸರ್ಕಾರದ ಅವಧಿಯಲ್ಲೇ cm ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾರು ಯಾವ ಗುರುಜಿಗಳಿಗೂ ನಾನು ಮನವಿ ಮಾಡ್ಕೊತೀನಿ, ದಯವಿಟ್ಟು ನಮ್ಮ ಸರ್ಕಾರದ ವಿಚಾರದಲ್ಲಿ ಯಾರು ತಮ್ದು ಯಾವ ಹೇಳಿಕೆನೂ ಬೇಡ. ನಮ್ಮ ಸರ್ಕಾರ ಸುಭದ್ರವಾಗಿ ನಡೀತದೆ. ರಾಜ್ಯದ ಮುಖ್ಯಮಂತ್ರಿ Siddaramaiah ನವರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಯಾರ ಭವಿಷ್ಯನೂ ನುಡಿಯುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಪವರ್ ಶೇರಿಂಗ್ ವಿಚಾರ ಬಹಳಷ್ಟು ಜೋರು ಚರ್ಚೆ ಆಗ್ತಾ ಇರುವಂತದ್ದು.
ಯಾವ ಯಾವ ಪವರ್ ಇಲ್ಲ, ಯಾವ ಶೇರು ಇಲ್ಲ. ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ.
ಸರ್ ಕುಮಾರ್
ಸರ್, ಜಾತಿ ಗಣತಿ ಇದು ಸರ್, ಜಾತಿ ಗಣತಿ ವಿಚಾರವಾಗಿ ಆ, ಪ್ರಬಲ ಸಮುದಾಯ ಒಕ್ಕಲಿಗ ಮತ್ತು ಲಿಂಗಾಯತ ವಿರೋಧ ಇದೆ ಅನ್ನೋಂಥದ್ದು. ಸೊ ಸಭೆ ಕೂಡ ನಡೆಯುತ್ತೆ.
ಏನಿಲ್ಲ, ಯಾವ ಸಭೆನೂ ನನಗೆ ಗೊತ್ತಿದ್ದಂಗೆ ಯಾವ ಸಭೆನೂ ಇಲ್ಲ, ಯಾವ ಸಭೆನೂ ನಾವು ಮಾಡೋದಿಲ್ಲ, ಸಭೆ ಅವಶ್ಯಕತೆ ಇಲ್ಲ. ಚೀಫ್ ಮಿನಿಸ್ಟ್ರು ಆ ಕೆಲವು ವಿಚಾರನ ಕ್ಯಾಬಿನೆಟ್ ತರ್ತೀನಿ ಅಂತ ಹೇಳಿದ್ದಾರೆ, ಕ್ಯಾಬಿನೆಟ್ ಚರ್ಚೆ ಮಾಡ್ತೀವಿ.
ಸಿ ಎಲ್ ಪಿ ಮೀಟಿಂಗ್ ಒಂದು ಕರೆದಿದ್ರು ಸರ್ ತುರ್ತಾಗಿ.
ಹದಿಮೂರನೇ ತಾರೀಕು ನಾವೇ ಕರ್ತೀವಿ. ನಾನು ಚೀಫ್ ಮಿನಿಸ್ಟ್ರೇ ಮಾತಾಡಿಕೊಂಡು ನಾನೇ ಕಂಪ್ಲೀಟ್ ಡೇ ಪಕ್ಷಕ್ಕೆ ಕೊಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ ಅವತ್ತಿರೋ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಬೆಳಗ್ಗೆ ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸ್ಗಳಿಗೆಲ್ಲ ಕರೆದಿದ್ದೀವಿ, ಡಿ ಸಿ ಸಿ ಪ್ರೆಸಿಡೆಂಟ್ಸ್ ಕರೆದಿದ್ದೀವಿ, ಎಮ್ ಎಲ್ ಎಗಳು ಕರೆದಿದ್ದೀವಿ, ಮಂತ್ರಿಗಳು ಕರೆದಿದ್ದೀವಿ, ಜನರಲ್ ಬಾಡಿ ಕರೆದಿದ್ದೀವಿ. ಭಾರತ್ ಜೋಡೋ ಭವನಲ್ಲಿ ಸಿದ್ಧತೆ ಬಗ್ಗೆ, ಪಕ್ಷದ ಸಿದ್ಧತೆ ಬಗ್ಗೆ ನಾವು ಕರೆದಿದ್ದೀವಿ, ಪಕ್ಷದ ಸಂಘಟನೆ ಬಗ್ಗೆ ಕರೆದಿದ್ದೀವಿ. ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಪದಾಧಿಕಾರಿಗಳ ಸಭೆನ ನಾನು ಕರೆದಿದ್ದೀನಿ ಸಪ್ರೇಟಾಗಿ. ಸುರ್ಜೇವಾಲಾ ಅವರವರು ಮುಖ್ಯಮಂತ್ರಿಗಳು ಹನ್ನೊಂದು ಗಂಟೆಗೆ ಬರ್ತಾರೆ. ಸಾಯಂಕಾಲ ಆರು ಗಂಟೆಗೆ ಶಾಸಕಾಂಗ ಪಕ್ಷದ ಸಭೆನ ಎಮ್ ಎಲ್ ಎಗಳಿಗೆ, ಮಂತ್ರಿಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕು, ಆ ದೃಷ್ಟಿಯಿಂದ ಕರೆದಿದ್ದೆ.
ಸರ್
ಏನು ಇಪ್ಪತ್ತ ಏಳನೇ ತಾರೀಕು ನಡಿಬೇಕಾದ್ದು ನಿಂತೋಯ್ತು, ಅದು ಇಪ್ಪತ್ತೊಂದನೇ ತಾರೀಕಿಗೆ ನಿಗದಿಯಾಗಿದೆ. ನಾಳೆ ಚೀಫ್ ಮಿನಿಸ್ಟರ್ ನಾನು ಹದಿನಾಲ್ಕನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೀವಿ. ಹದಿನೈದನೇ ತಾರೀಕು ಹೊಸ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ದೆಹಲಿಲಿ ಆಗ್ತಾ ಇದೆ.
ಸರ್ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, ಇವೆಲ್ಲ ವರ್ಗಾವಣೆಗಳು ದಂಧೆ, ವರ್ಗಾವಣೆ ದಂಧೆ ನಡೀತಾ ಇದೆ,
ಕೇಂದ್ರ
ಪ್ರತಿ ಇಲಾಖೆಯಲ್ಲೂ ಫಿಕ್ಸ್
ರೇಟ್
ರೇಟ್
ಮಾಡ್ತಾ
ಆಮೇಲೆ ರೇಟ್ ಕಾರ್ಡ್
ಫಿಕ್ಸ್ ಮಾಡಿದ್ದಾರೆ, ರೇಟ್
ಇದ್ದಾರೆ ಅಂತ.
ಫಿಕ್ಸ್ ಆಗಿದೆ ಅಂತ ಆರೋಪ ಮಾಡಿದ್ದಾರೆ ಸರ್ ಮಂಡ್ಯದಲ್ಲಿ.
ಕಾರ್ಡ್ ಫಿಕ್ಸ್ ಆಗಿದೆ.
ಹೌದಾ?
ಹೌದು
ಅವ್ರ ಕಾರ್ಡ ಅವ್ರ ಕಾರ್ಡ್ ಫಿಕ್ಸ್ ಇರಬೇಕು.
ಅಲ್ಲ ಸರ್,
ಅವ್ರ ಅನುಭವದ ಮೇಲೆ ಅವ್ರು ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ ಅದು.
ಅದೇನೋ ಬೇರೆ ಪೂಜೆ ಬೇರೆ ಏನ್
ಸುಮ್ಮನೆ ಇರ್ರಿ.
ಏ ಹಿಂದೆ ಬರಯ್ಯ,
ಹೇಳೋರು,
ಹಾಂ, ಪೂಜೆದು ಅಂತ ಹೇಳಿದ್ದಾರೆ.
ಎಷ್ಟೊತ್ತಿ ಹೇಳು.
ಅದು ಯಾರ್ಯಾರು ಆ, ನಾಶ ಆಗ್ಬೇಕು ಶತ್ರುಗಳು ಅಂತ ಹೇಳಿ ಪೂಜೆ ಮಾಡ್ಸಿದ್ದಾರೆ ಅಂತ ಹೇಳಿದ್ದಾರೆ.
ಅದು ಅವ್ರ ಅನುಭವ. ಅವರು ಕದ್ದು ಮಾಡ್ತಾರೆ, ನಾನು ಓಪನ್ ಆಗಿ ಮಾಡ್ತೀನಿ. ಅವ್ರು ಕದ್ದು ಪೂಜೆ ಮಾಡ್ತಾರೆ, ನಾನು ಓಪನ್ ಆಗಿ ದೇವ್ರಿಗೆ ದಿನಾ ಬೆಳಗ್ಗೆ ನಾನು ಪೂಜೆ ಮಾಡ್ತೀನಿ. ನಾನು ಹಿಂದೆ ಮುಂದೆ ಮಾಡಕ್ ಹೋಗಲ್ಲ. ದಿನಾ ಬೆಳಗ್ಗೆ ಪ್ರಾರ್ಥನೆ ಮಾಡ್ತೀನಿ, ನಿಮ್ಮಂಥವ್ರು ನಂಗೆ ತೊಂದರೆ ಕೊಡೋದ್ರಿಂದ ರಕ್ಷಣೆ ಕೊಡಪ್ಪ ಅಂತಾನು ನಾನು ಬ- ಮನವಿ ಮಾಡ್ತೀನಿ.
ಸರ್, ಕೆ ಎನ್ ರಾಜಣ್ಣ ಅವರು ಸಹ ಮಾತಾಡಿದ್ದಾರೆ, ನಮ್ಮ ಸಭೆಗಳನ್ನ ಮತ್ತು ನಮ್ಮ ಡಿನ್ನರ್ ಕೂಟಗಳನ್ನ ಯಾರು ತಡೀಲಿಕ್ಕಾಗಲ್ಲ ಅಂತ ಹೇಳಿದ್ರು.
ನನಗೆ ಗೊತ್ತಿಲ್ಲ, ನಾವು ಯಾರು ತಡೆಯಕ್ಕೂ ಹೋಗಿಲ್ಲ, ಅವಶ್ಯಕತೆನೂ ಇಲ್ಲ. ಆ, ನಾವು ದೊಡ್ಡವ್ರ ಬಗ್ಗೆ ಮಾತಾಡೋದು ಬೇಡ, ನಡಿ.
Thank you sir.
Yes sir, thank you sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.